ಗಣಪತಿ ಬಪ್ಪ, ಗಣಪತಿ ಬಪ್ಪ, ಮಂಗಲಮೂರ್ತಿ.
ನಮ್ಮ ರಾಮಮಂದಿರ ಗಣೇಶ್ ಮಂಡಳಿಯಲ್ಲಿ ನಾನಿವತ್ತು ಬಂದಿದ್ದೀನಿ.
ಚಾಲು ಆಗಿದೆ. ಸ್ವತಃ ನಾವು ಕೈಯಾರೆ ತಯಾರು ಮಾಡಿ ಈ ಗಣೇಶನನ್ನು ಇಲ್ಲಿ ಸ್ಥಾಪನೆ ಮಾಡ್ತೇವೆ ನಾವು. ಇದನ್ನು ಇದು ತಂದಿದ್ದಲ್ಲ, ಇದು ನಾವು ಇಲ್ಲಿ ಎಲ್ಲ ಹುಡುಗರು ಸೇರಿ ತಯಾರು ಮಾಡಿದ್ದಂಥ ವಿಘ್ನ ವಿನಾಯಕ ಇದು.
ಇಲ್ಲ, ನಾವು ಕಳೆದ 27 ವರ್ಷದಿಂದ ಗಣೇಶೋತ್ಸವನ ಆಚರಣೆ ಮಾಡಿಸ್ಕೊಂಡು ಬರ್ತಾ ಇದ್ದೀವಿ. ಈ ಸಾರಿ ನಮ್ಮ ಛಾವಾ ಮೂವಿ ಅದು ನಮ್ಮ ಸಂಭಾಜಿ ಮಹಾರಾಜರದು ಭಾಳ
ಬಹಳ ಸಂತೋಷ ಆಗುತ್ತೆ.
ಶ್ರೀ ರಾಮಮಂದಿರ ಗಣೇಶ್ ಮಂಡಳ ಕಲಬುರ್ಗಿ.
ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ರಿಗೂ Kannada Information YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನೋಡ್ತಾ ಇದ್ದೀರಾ, ನಾನು ಗಣೇಶನ ಸನ್ನಿಧಾನದಲ್ಲಿದ್ದೀನಿ. ನಮ್ಮ ರಾಮಮಂದಿರ ಗಣೇಶ್ ಮಂಡಳಿಯಲ್ಲಿ ನಾನಿವತ್ತು ಬಂದಿದ್ದೀನಿ. ಇಲ್ಲಿನ ಗಣೇಶನ ವಿಶೇಷತೆ ಏನು ಅಂತ ಕೇಳೋಣ ಬನ್ನಿ. ನಮಸ್ತೆ ಗುರುಗಳೇ. ಮೊದಲನೇದಾಗಿ ಎಷ್ಟು ವರ್ಷದಿಂದ ಈ ಒಂದು ಗಣೇಶನ ಕೂಡಿಸ್ತಾ ಇದ್ದೀರಾ?
ಇಲ್ಲಿ ಈ ಗಣೇಶನ ಸ್ಥಾಪನೆ 25-26 ವರ್ಷದಿಂದ ಸ್ಥಾಪನೆ ಮಾಡ್ತಾ ಬರ್ತಾ ಇದ್ದೇವೆ ನಾವು ಇಲ್ಲಿ. ಇಲ್ಲಿ ಮೊದಲು ಆರ್ಟಿಫಿಷಿಯಲ್ ಗಣಪತಿ ಏನು ತಯಾರು POPಲಿಂದ ಏನು ತಯಾರು ಮಾಡ್ತಾರಲ್ಲ, ಆ ಗಣೇಶನನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ಈಗ 10-12 ವರ್ಷದಿಂದ ಈಕೋ ಫ್ರೆಂಡ್ಲಿ ಅಂತ ಏನು ಚಾಲು ಆಗಿದೆ. ಸ್ವತಃ ನಾವು ಕೈಯಾರೆ ತಯಾರು ಮಾಡಿ ಈ ಗಣೇಶನನ್ನು ಇಲ್ಲಿ ಸ್ಥಾಪನೆ ಮಾಡ್ತೇವೆ ನಾವು. ಇದನ್ನು ಇದು ತಂದಿದ್ದಲ್ಲ, ಇದು ನಾವು ಇಲ್ಲಿ ಎಲ್ಲ ಹುಡುಗರು ಸೇರಿ ತಯಾರು ಮಾಡಿದ್ದಂಥ ವಿಘ್ನ ವಿನಾಯಕ ಇದು. ಗಣೇಶನ ನಾವು ಸ್ಥಾಪನೆ ಮಾಡ್ತೇವೆ.
ಅಂದ್ರೆ 20-25 ಇಯರ್ಸ್ ಆಯ್ತಂತ ಹೇಳಿದ್ರಿ ಸರ್.
25-26 ಇಯರ್ಸ್ಲಿಂದ ನಾವು ಮಾಡ್ತಾ ಬರ್ತಾ ಇದ್ದೀವಿ ಇಲ್ಲಿ. ಈಗ 10 ವರ್ಷದಿಂದ, 10-12 ವರ್ಷದಿಂದ ನಾವು ಕೈಯಾರೆ ಸ್ಥಾಪನೆ ಮಾಡಿ ತಯಾರು ಮಾಡಿದಂಥ ವಿಘ್ನ ಗಣಪತಿಯನ್ನು ನಾವು ಸ್ಥಾಪನೆ ಮಾಡ್ತೇವೆ ಇಲ್ಲಿ.
ಅಂದ್ರೆ ತುಂಬಾ ವಿಶೇಷವಾಗಿದೆ ಸರ್. ಅಂದ್ರೆ ಎಲ್ಲರೂ ಕೂಡ ತಗೊಂಡ್ ಬಂದ್ರೆ ನೀವು ಕೈಯಿಂದಾನೇ ರೆಡಿ ಮಾಡಿ ವಿಶೇಷವಾಗಿ ಮಾಡ್ತಾ ಇದ್ದೀರಾ.
ನಾವು ವಿಶೇಷತೆ ಏನಂದರೆ, ಇಲ್ಲೇ ನಮ್ಮ ಹುಡುಗರೆಲ್ಲ ಇದೇನು ರಾಮಮಂದಿರ ಗಣೇಶ್ ಮಂಡಳಿ ಇದೆ. ಈ ಗಣೇಶ್ ಮಂಡಳಿ ವತಿಯಿಂದ ಎಲ್ಲರೂ ತಯಾರು ಮಾಡಿ ಇಲ್ಲಿ ನಮ್ಮ ಒಬ್ಬರು ಆರ್ಟಿಕ್ಟ್ ಅಪ್ಲೈ ಇದ್ದಾರೆ ಒಬ್ಬರು, ಅವರು ಇವರು ಮಹೇಶ್ ಅವ್ರ ಮಾಮ ಅಂತೇಳಿ, ರಾಜು ಪಂಚಬಾಯಿ ಅಂತೇಳಿ, ಅವರು ಇದನ್ನೆಲ್ಲ ಇದು ಮಾಡಿ ತಯಾರು ಮಾಡಿ ಕೊಡ್ತಾರೆ. ಅದಕ್ಕೆ ಎಲ್ಲ ಹುಡುಗರು ಸೇರಿ ನಾನು ಒಂದು ತಿಂಗಳ ಬಿಫೋರ್, ಅಂದರೆ ಒಂದು ತಿಂಗಳ ಮುಂದೆ ನಾವು ತಯಾರು ಮಾಡಿ ಆವಾಗಲೇ ಪ್ರಿಪ್ರೇಷನ್ ರೆಡಿ ಮಾಡಿಕೊಂಡು ಇದನ್ನು ಗಣೇಶನ ಸ್ಥಾಪನೆ ಮಾಡ್ತೀವಿ.
ಆವಾಗಲೇ ಪ್ರಿಪ್ರೇಷನ್ ಶುರು ಮಾಡ್ತೀರಿ. ಪೂಜೆ ಬಗ್ಗೆ ಎಲ್ಲ ಹೇಳೋದಾದ್ರೆ ಏನ್ ಹೇಳ್ತೀರಿ?
ನಾವು ಬೆಳಿಗ್ಗೆ ಪೂಜೆ ಆಗುತ್ತೆ, ಬೆಳಿಗ್ಗೆ ಪೂಜೆ, ಆಮೇಲೆ ಸಾಯಂಕಾಲ ಪೂಜೆ ಇರುತ್ತೆ. ಎಲ್ಲ ಭಕ್ತಾದಿಗಳು ಇದೇ ಮಂಡಳಿಯವರ ವತಿಯಿಂದ ಭಕ್ತಾದಿಗಳು ಬಂದು ಪೂಜೆ ಮಾಡಿಸ್ತಾರೆ. ಪ್ರತಿನಿತ್ಯ 7 ಗಂಟೆ ಪೂಜೆ, ಆಮೇಲೆ ಆರತಿ, ಮಂಗಳಾರತಿ, ಅಂದ್ರೆ ಪ್ರಸಾದ ವಿತರಣೆ ಇರುತ್ತೆ. ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡಿಸ್ತಾರೆ, ಏನಾದರೂ ಆ್ಯಕ್ಟಿವಿಟೀಸ್ ಹುಡುಗರಿಗೆ. ಅದನ್ನೆಲ್ಲ ಇದೇ ರೀತಿ ಈಗ 10, 20, 25 ವರ್ಷದಿಂದ ಇದೇ ರೀತಿ ಮಾಡ್ಕೋತಾ ಬರ್ತಾ ಇದ್ದಾರೆ ಈ ಮಂಡಳ, ಗಣೇಶ್ ಮಂಡಳಿದವರು ಎಲ್ಲರೂ.
ಸೂಪರ್ ಸರ್. ಅಂದ್ರೆ ನಿಮ್ಗೆ ವೈಯಕ್ತಿಕವಾಗಿ ಗಣೇಶನಿಂದ ಅಂದ್ರೆ ಏನೋ ಒಂದು ಇರುತ್ತಲ್ಲ, ಅಂದ್ರೆ ಮನ್ಸಲ್ಲಿ ಒಂದು ಇಲ್ಲಿ ಪೂಜೆ ಮಾಡೋದ್ರಿಂದ ಇದಾಯ್ತು ಅಥವಾ ಗಣೇಶನನ್ನ ನೆನೆಸ್ಕೊಳ್ಳೋದ್ರಿಂದ ಈ ಲೈಫಲ್ಲಿ ನಂಗೆ ಚೇಂಜಸ್ ಆಯ್ತು ಅನ್ನೋದಾದ್ರೆ ಒಂದು ಹೇಳೋದಾದ್ರೆ ಏನ್ ಹೇಳ್ತೀರಾ?
ಇದೆ. ಈಗ ನೋಡಿ, ಭಕ್ತಿ ಮುಖ್ಯ ದೇವರಿಗೆ. ಭಕ್ತಿಲಿಂದ ಯಾರು ಶ್ರದ್ಧೆ ಭಕ್ತಿಲಿಂದ ಯಾರು ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ತಾರೋ ಭಗವಂತ ಅವ್ರಿಗೆ ವರ ಕೊಡೇ ಕೊಡ್ತಾನೆ. ಅದರಲ್ಲಿ ಇದರಲ್ಲಿ ನಾವು ಕೈಯಾರೆ ಸ್ಥಾಪಿದಂತ ಮಾಡಿದಂಥ ಮೊದಲೇ ಬೇರೆ ಟೈಪ್ ಇದ್ದವು, ಅದೇ ಟೈಪ್ ಆ ಗಣೇಶನನ್ನು ಬಂದು ಪ್ರಾರ್ಥನೆ ಮಾಡ್ಕೊಂಡವ್ರಿಗೆ ಆಗಿದೆ, ಅನುಭೋಗ ಆಗಿದೆ. ಅದರಲ್ಲಿ ದೇವಸ್ಥಾನದಲ್ಲಿ ಸ್ಥಾಪಿತವಾಗಿದ ನಂತರ ಇಲ್ಲಿ ಹೇಗಿದೆ ಅಂದರೆ ಯಾರೂ ಅಸ್ಪೃಶ್ಯತೆ ಇದು ಆಗೋದಿಲ್ಲ. ಏನಂದರೆ ವಿಘ್ನ ಯಾರಾದರೂ ಬಂದು ಮುಟ್ಟೋದು ಮಾಡೋದು ಒಂದು ರೀತಿ ಹೇಗಂದರೆ ಒಳ್ಳೆ ರೀತಿಯಲ್ಲಿ ಇಲ್ಲಿ ಪೂಜಾ ಪಾಠ ಆಗುತ್ತೆ ಇಲ್ಲಿ ಬೆಳಿಗ್ಗೆ ಸಾಯಂಕಾಲ. ಅದರಿಂದ ಒಂದು ಗಣೇಶನಲ್ಲಿ ಒಂದು ಪಾವಿತ್ರತೆ ಇದೆ. ಆ ಪಾವಿತ್ರತೆಗೋಸ್ಕರವಾಗಿ ಇಲ್ಲಿ ಎಲ್ಲರೂ ಏನು ಅಂದ್ಕೊಂಡ್ರು ಕೂಡ ಆಗಿದೆ, ಆಗಿಲ್ಲ ಅಂತೇನಿಲ್ಲ. ಯಾರ್ಯಾರಿಗೋ ಏನೇನೋ ಕೆಲಸಗಳಾಗಿದೆ.
ನಿಮ್ ಲೈಫಲ್ಲಿ ಸರ್, ಅಂದ್ರೆ ನಿಮ್ ಲೈಫಲ್ಲಿ ಒಂದು ಇನ್ಸಿಡೆಂಟ್ ಆಗಿರ್ಬೋದು.
ನನ್ನ ಲೈಫಿನಲ್ಲಿ ಬಹಳ ಆಗಿದೆ, ಇಲ್ಲ ಅಂತೇನಿಲ್ಲ. ನಾವು ಭಗವಂತನ ಕೃಪೆಯಿಂದ ಈ ನಾವು ಒಳ್ಳೆ ಸ್ಟ್ಯಾಂಡ್ನಲ್ಲಿ ಇದ್ದೀವಿ ನಾವು, ಹಾಗೇನಿಲ್ಲ, ಭಗವಂತನ ಕೃಪೆ ಆಗಿದೆ. ಇಲ್ಲಿ ನಾನು ಕೂಡ ಇಲ್ಲಿ ರಾಮದೇವ್ರ ಹಿಂದೆ ರಾಮದೇವ್ರ ಪೂಜೆ, ರಾಮದೇವ್ರು ಇದ್ದಾರೆ, ಇದು ರಾಮ ಮಂದಿರ ಅಂತೇಳಿ. ಆ ರಾಮ ಮಂದಿರ ಅರ್ಚಕನಾಗಿ ನಾನು ಸೇವೆ ಮಾಡ್ಕೋತಾ ಬಂದಿದ್ದು ಅದನ್ನು 26-27 ವರ್ಷ ಆಯಿತು. ಆದರೆ ನಾನು ಬಂದಾಗ ಏನಿದ್ದಿಲ್ಲ, ಭಗವಂತನ ಕೃಪೆಯಿಂದ ಆಗಿದೆ. ನಮಗೆಲ್ಲ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಿದ್ದಾನೆ, ಎಲ್ಲ ಭಕ್ತರಿಗೂ ಕೂಡ ಕಾಪಾಡಿದ್ದಾನೆ, ಭಕ್ತರಿಗೂ ಕೂಡ ಅನುಗ್ರಹ ಆಗಿದೆ ಅಂತೇಳಿ ಇಷ್ಟು ಬೆಳೀತಿದೆ. ಮೊದಲಿಗೆ ಏನೂ ಇದ್ದಿದ್ದಿಲ್ಲ, ಈಗ ಇಷ್ಟು ಈ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ ಅಂದ್ರೆ ಭಕ್ತರಿಗೆ ಅನುಕೂಲ ಆಗಿದೆ ಅಂದಮೇಲೇನೆ ಮಾಡ್ತಾರೆ.
ಹೌದು ಸರ್, ನಿಜ, ಸೂಪರ್ ಆಗಿ ಹೇಳಿದ್ರಿ. ಅಂಡ್ ಇಷ್ಟು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದೀವಿ, ಸಾಕಷ್ಟು ಜನಕ್ಕೆ ಒಳ್ಳೇದಾಗಿದೆ ಅಂತ ಹೇಳ್ತಾ ಇದ್ದೀರಾ. ಇದೇ ತರ ಕಂಟಿನ್ಯೂ ಆಗಲಿ. Thank you so much ನಮ್ಮ ಜೊತೆಗೆ ಮಾತಾಡೋದಕ್ಕೆ.
ಒಳ್ಳೆಯದು.
ಅಂಡ್ ನಮಸ್ತೆ ಅಣ್ಣ, ನೀವು ಕೂಡ ತುಂಬಾ ಜವಾಬ್ದಾರಿಗಳನ್ನ ತಗೊಂಡು ಇಲ್ಲೆಲ್ಲ ಯುವಕರನ್ನ ಸೇರ್ಕೊಂಡು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಿರ್ತೀರಾ.
ನಮಸ್ತೆ.
ಅದ್ರ ಜೊತೆಗೆ ಇವತ್ತು ಗಣೇಶನ್ ಬಗ್ಗೆ ಕೇಳೋದಾದ್ರೆ ಏನ್ ಹೇಳ್ತೀರಾ?
ಏನಿಲ್ಲ, ನಾವು ಕಳೆದ 27 ವರ್ಷದಿಂದ ಗಣೇಶೋತ್ಸವನ ಆಚರಣೆ ಮಾಡಿಸ್ಕೊಂಡು ಬರ್ತಾ ಇದ್ದೀವಿ. ಶ್ರೀ ರಾಮಮಂದಿರ ಗಣೇಶ್ ಮಂಡಳ ಕಲಬುರ್ಗಿ. ನಾವು ಈ ಮಂಡಳಿಯ ವಿಶೇಷ ಏನಪ್ಪಾ ಅಂತಂದ್ರೆ, ಫಸ್ಟ್ ಡೇ ಹಿಡಿದು ಇಲ್ಲಿ ಯಾವುದೇ ರೀತಿಯಾದಂಥ ಆಡಂಬರ ಅದು ಇದು ವಿಜೃಂಭಣೆ ಇರೋದಿಲ್ಲ. ಮತ್ತು ಪ್ರತಿಯೊಂದು ಮಂಡಳಿಯ ಕಾರ್ಯಕರ್ತ ಆ ಗಣೇಶನ ಯಾವ ರೀತಿ ಭಕ್ತಿಯಲ್ಲಿ ವಿಲೀನ ಆಗಿರ್ತಾನಪ್ಪ ಅಂತಂತಂದ್ರೆ, ಸಾಕ್ಷಾತ್ವಾಗಿ ಆ ಗಣೇಶಂದು ಮತ್ತು ಅವ್ರದ್ದು ಏನೋ ಸಂಬಂಧ ಇದೆ, ಅವನ ಆದೇಶದ ಮೇರೆಗೆ ಅವರೆಲ್ಲ ಕಾರ್ಯನಿರ್ವಹಿಸ್ತಾರೆ ಅನ್ನೋ ರೀತಿಗೆ ಈ ಕಾರ್ಯವನ್ನು ಮಾಡ್ತಾರೆ. ಒಬ್ಬ ಕಳೆದ 10 ವರ್ಷದಿಂದ ಈ ಪರಿಸರ ಪ್ರೇಮಿ ಗಣೇಶ ಕೂಡಿಸಬೇಕಂತ ನಗರದಲ್ಲಿ ಎಲ್ಲ ಕಡೆ ಒಂದು ಇದು ಬಂದಿತ್ತು. ಎಲ್ಲರೂ ಒಂದು ಬೈಕೌಟ್ ಚೈನಾ ಅಂತ ಈ ಥರದ ಎಲ್ಲ ಕಾನ್ಸೆಪ್ಟ್ ಬಂದಿತ್ತು. ಜನರಲ್ಲಿ ಒಂಥರ ಒಳ್ಳೆ ವಿಚಾರ ಬರಲಿ, ಪರಿಸರ ಪ್ರೇಮಿ ಥರ ಒಂಥರ ಆಲೋಚನೆ ಬರಲಿ ಅಂತ ಒಂದು ವಿಚಾರ ನಡೆದ. ಅವಾಗ ನಾವು ಸ್ಟಾರ್ಟ್ ಮಾಡಿದ್ದು ಕಲಬುರಗಿ ಸಾರ್ವಜನಿಕ ಗಣೇಶೋತ್ಸವ ಮಣ್ಣಿನ ಕೂಡ್ಸೋಣ ಅಂತ, ಹಾಗೆ ಸಾಂಸ್ಕೃತಿಕವಾಗಿ ಅದು ಅಷ್ಟಕ್ಕೆ ಬಿಟ್ಟಿಲ್ಲ ನಾವು, ಅದಕ್ಕೆ ಪದ್ಧತಿ ಅಂತ ಮಾಡ್ಕೋತ ಬಂದೇನದ ಕಳೆದ 10 ವರ್ಷದಿಂದ ಮಣ್ಣಿನ ಗಣಪತಿ ಕೂಡಿಸ್ತಾ ಇದ್ದೀವಿ. ಇದು ಅದರಲ್ಲೂ ಕೋವಿಡ್ ಟೈಮಲ್ಲಿ ರೆಡಿಮೇಡ್ ಮತ್ತು ಫಸ್ಟಿಂದ ರೆಡಿಮೇಡ್ ತಂದು ಕೂಡ್ಸಿವಿ. ಇವಾಗ 6ನೇ ಮೂರ್ತಿ ನಾವು ಕೈಯಿಂದ ತಯಾರಿಸಿರೋದು.
ಪ್ರತಿಯೊಂದು ಕಾರ್ಯಕರ್ತ ಇವಾಗ ಕನಿಷ್ಠ ಕನಿಷ್ಠ ಅಂತಂದ್ರೂ ಒಂದು 20ರಿಂದ 25 ಕಾರ್ಯಕರ್ತರು 15 ದಿನ ಮಿನಿಮಮ್ 15 ದಿನ ಅಷ್ಟು ಕಾಲ ಕೊಟ್ಟು ಪ್ರತಿಯೊಂದು ಆ ಗಣೇಶನ ಏನು ಮೂರ್ತಿ ಕಾಣ್ತಾ ಇದೆಯಲ್ಲ, ಪ್ರತಿಯೊಂದು ಕಣ ಕಣ ಕೂಡ ಪ್ರತಿಯೊಬ್ಬರದ ಕೈಯಿಂದ ಸೇವೆ ಮಾಡಿರೋ ಗಣೇಶ. ಅದಕ್ಕೂ ರೇಷ ರೂಪ ಎಲ್ಲರ ಕೈ ಇದೆ. ವಿಶೇಷವಾಗಿ ನಮ್ಮ ಮಾಮರು ಅಂತ ಇದ್ದಾರೆ, ರಾಜು ಗಣಪತರಾವ್ ಪಂಚಮಿ ಅಂತ. ಅವರು ಮೂಲತಃ ಪೇಂಟ್ರಿ ಇರ್ತಾರೆ, ಅವರು ಆರ್ಟಿಸ್ಟ್ ಇದ್ದಾರೆ. ಅವ್ರದ್ದು ಒಂದು ಕೈ ಚಳಕದಿಂದ ನಮ್ಮ ಗಣೇಶನ ಸ್ವರೂಪ ಈ ನಾವು ಸ್ವರೂಪ ಕಾಣ್ತೀವಿ. ಅದೇ ರೀತಿಯಾದ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾವ. ಕೇವಲ ಗಣೇಶೋತ್ಸವ ಗಣಪತಿ ಅಷ್ಟೇ ನಾವು ಮಣ್ಣಿಂದ ಅಷ್ಟೇ ಅಲ್ಲ, ಅದಕ್ಕೆ ರೀತಿವಾದಂಥ ಮೆರವಣಿಗೆಯು ಕೂಡ ಏನದ ವಿಜೃಂಭಣೆಯಿಂದ ಸಾಂಸ್ಕೃತಿಕವಾಗಿ ಎತ್ತಿನ ಬಂಡಿಯಲ್ಲಿ ಒಯ್ಯೋದಂತಾಗಲಿ, ಅದರ ದೇಶೀಯ ವಾದ್ಯಗಳಂಥದ್ದಾಗಲಿ, ಮಾಡರ್ನ್ ವಿತ್ ಕಲ್ಚರಲ್ ಎರಡೂ ಕಾಂಬಿನೇಷನ್ ಆಗಿ ಒಯ್ತೀವಿ ನಾವು.
ಟ್ರೆಡಿಷ್ನಲ್, ನಮ್ಮ ಟ್ರೆಡಿಷ್ನಲ್ ಬಿಟ್ಕೊಟ್ಟಿಲ್ಲ.
ಮಾಡೋದೇ ಇದು ಅಂತಲ್ಲ, ಎರಡು ಕಾಂಬಿನೇಷನ್ ಮಾಡಿ ಒಯ್ತೀವಿ. ಅದೇ ನಮ್ಮ ವಿಶೇಷತೆ. ಇದಕ್ಕೆ ಎಲ್ಲರೂ ಏನಪ್ಪಾ ಅಂದ್ರೆ ಈ ಎಲ್ಲ ಈ ಕಾರ್ಯರೂಪಕ್ಕೆ ಬರ್ಬೇಕಂದ್ರೆ ಪ್ರತಿಯೊಂದು ಕಾರ್ಯಕರ್ತರು, ಗಣೇಶನ ಭಕ್ತರು ಇದಕ್ಕೆ ಸಹಭಾಗಿ ಇದ್ದಾರೆ, ಆಸಕ್ತಿಗಳು.
ನೋಡಿದ್ರಲ್ಲ, ಒಬ್ಬರಿಂದ ಆಗೋದಲ್ಲ, ಎಲ್ಲರೂ ಸೇರಿ ಮಾಡ್ತಿದೀವಿ. ಅಂಡ್ ತುಂಬಾ ಅಂದ್ರೆ ಡಿಫ್ರೆಂಟ್ ಆಗಿ ಕೈಯಿಂದ ಮಾಡಿ ಇಕೋ ಫ್ರೆಂಡ್ಲಿ ಗಣೇಶನ ಕೂಡ್ಸಿದೀವಿ ಅಂತ ಹೇಳ್ತಾ ಇದ್ರು. ಈ ಸಾರಿ ಗಣೇಶನಲ್ಲಿ ಏನೇನು ವಿಶೇಷತೆ ಇದೆ ಅಂತ ಹೇಳ್ಬೋದಾ?
ಈ ಸರಿ ನಾವು ಪ್ರತಿ ಸಾರಿ ಯಾವುದಾದ್ರೂ ಒಂದು ಥೀಮನ್ನು ಕ್ಯಾಚ್ ಮಾಡ್ತೀವಿ. ಲಾಸ್ಟ್ ಟೈಮ್ ನಮ್ಮ ರಾಮ್ಲಲ್ಲನ ಅವತಾರ ತೊಗೊಂಡಿದ್ವಿ. ಯಾಕಂದ್ರೆ ಲಾಸ್ಟ್ ಟೈಮ್ ಜನವರಿಯಲ್ಲಿ ಅಷ್ಟೇ ನಮ್ಮ ಶಂಕುಸ್ಥಾಪನೆ ಆಗಿತ್ತು ರಾಮ ಮಂದಿರದು. ಈ ಸಾರಿ ನಮ್ಮ ಛಾವಾ ಮೂವಿ ಅದು ನಮ್ಮ ಸಂಭಾಜಿ ಮಹಾರಾಜರದು ಬಹಳ ಹೆಸರು ಪ್ರಚಲಿತ. ಮೊದಲಿಂದು ಕೆಲವೊಬ್ರಿಗೆ ಗೊತ್ತಿರೋ ವಿಷಯ ಇದೇನೆ, ಶಿವಾಜಿ ಮಹಾರಾಜ ಸುಪುತ್ರದ ಸಂಭಾಜಿ ಮಹಾರಾಜ ಕತೆ. ಬಟ್ ಪೂರಾ ದೇಶಾದ್ಯಂತ, ಪೂರಾ ವಿಶ್ವಾದ್ಯಂತ ಅವರ ಬಗ್ಗೆ, ಅವರ ಮಹಿಮೆ ಬಗ್ಗೆ ರೀಸೆಂಟಾಗಿ ಒಂದು ಮೂವಿ ಥ್ರೂ ಒಂದು ಪ್ರಚಾರವಾಗಿದೆ. ಅದಕ್ಕೋಸ್ಕರ ಏನದ, ಆ ಮೂವಿಯಲ್ಲಿ ಬರುವಂಥ ಒಂದು ಅವತಾರ, ಒಂದು ಅವರ ಛತ್ರಪತಿ ಆದಂಥ ಸನ್ನಿವೇಶದಲ್ಲಿ ಅವ್ರ ಸಿಂಹಾಸನದಲ್ಲಿ ಕುಂತಿರೋ ಅವತಾರವನ್ನು ನಾವು ಇದಕ್ಕೆ ನಿರೂಪಣೆ ಮಾಡಿದ್ವಿ. ಇದಕ್ಕಿಂತ ಮುಂಚೆ ನಾವು 15 ವರ್ಷಗಳ ಹಿಂದೆ ಆ ಸಿಂಹವನ್ನು ಸಂಹಾರ ಮಾಡುವ ಸನ್ನಿವೇಶ ಇರುವಂಥ ಗಣೇಶನ್ನು ಕೂಡ ನಾವು ಕೂಡಿಸಿದ್ವಿ. ನಾವು 15 ವರ್ಷಗಳ ಹಿಂದೆನೇ ಸಂಭಾಜಿ ಮಹಾರಾಜರಿಗೆ ಸ್ಥಾಪನೆ ಮಾಡೀವಿ.
ಹೌದು.
ಅದಕ್ಕೋಸ್ಕರ ಈ ಸರಿ ಈ ಅವತಾರ ತಗೊಂಡ್ವಿ, ಇಲ್ಲಾಂದ್ರೆ ಅದೇ ಅವತಾರ ಮಾಡ್ತಿದ್ವಿ ಮತ್ತೊಂದು ಸರಿ.
ಓ, ಸೂಪರ್ ಸೂಪರ್
ಈ ಥೀಮ್ ಆದ ಸಂಭಾಜಿ ಮಹಾರಾಜರ ಅವತಾರವನ್ನು ನಾವು ಇಲ್ಲಿ ನಿರೂಪಣೆ ಮಾಡೋ ಪ್ರಯತ್ನ ಮಾಡಿದ್ವಿ.
ಸೂಪರ್ ಸರ್. ಅಂಡ್ ಇನ್ನೂ ಕೇಳೋದಾದ್ರೆ ನಿಮ್ಮ ಲೈಫಲ್ಲಿ ಪರ್ಸ್ನಲ್ ಆಗಿ ಗಣೇಶನ ಪೂಜೆ ಮಾಡೋದ್ರಿಂದ ಅಥವಾ ಗಣೇಶನ ಅಲ್ಲಿ ಕೇಳ್ಕೊಳ್ಳೋದ್ರಿಂದ ಏನಾದರೂ ಚೇಂಜಸ್ ಆಗಿದ್ಯಾ ಅಥವಾ ಏನಾದರೂ ನಿಮ್ಗೆ ಅನ್ಸಿದ್ಯಾ ಆ ಥರ?
ಸರ್, ಈಗ ನಮ್ಮ ವೈಯಕ್ತಿಕವಾಗಿ ಹೇಳ್ಬೇಕಂತಂತಂದ್ರೆ ನಾವು ಸ್ಕೂಲ್ ಟೈಮ್ ಹಿಡಿದು 8ನೇ 9ನೇ ಹಿಡಿದು ಯಾವಾಗ ನಮ್ಮ ಮೆಚುರಿಟಿ ಬಂತು ಅವಾಗ ನಾವು ಗಣೇಶನ ಇನಿಷಿಯೇಟ್ ಆಗಿ ತೊಗೊಂಡು ಮಾಡ್ತಾ ಇದ್ದೀವಿ. ಬಟ್ ನಮ್ದು ಹೇಳೋದು, ಇವತ್ತು ನಾವು ಏನು ಭೀ ಇದ್ದೇವಲ್ಲ, ನಾವು ಸೇವೆ ಮಾಡೀವಿ. ಆ ಸೇವೆ ಪ್ರತಿಫಲವಾಗಿ ನಾವು ಇವತ್ತು ಏನು ಭೀ ಆ ಪ್ರತಿಯೊಂದು ಅವನ ಕೃಪೆ ಆಶೀರ್ವಾದದಿಂದ ಇದ್ದೀವಿ ಆಗಿವಿ ಅಂತಂತ ಹೇಳಿ ಇವತ್ತಿನ ದಿನ ಕೂಡ ನಾವು ಈ ಏಜ್ ಆಗಿದೆ. ಇವತ್ತು ಏನು ಭೀ ಬ್ಯುಸಿ ಶೆಡ್ಯೂಲ್ ಇದ್ರೂ ಆ ಗಣೇಶೋತ್ಸವಕ್ಕೋಸ್ಕರ ಒಂದು ತಿಂಗಳು ನಾವು ಅವ್ರಿಗೆ ಮೀಸಲಿಟ್ಟೆ ಮುಂದಿನ ನಾವು ಕಾರ್ಯ ಮಾಡೋದು. ಇವತ್ತು ನಾವು ಏನು ಭೀ ಇದ್ದೇವೆ ಅವನ ಆಶೀರ್ವಾದದಿಂದ ಇದ್ದೀವಿ ಇವತ್ತು.
ಸೂಪರ್, ಒಳ್ಳೇದಾಗ್ಲಿ.
ಕಳೆದ ನಾವು 27 ವರ್ಷದಿಂದ ಗಣೇಶ ಆಚರಣೆ ಮಾಡ್ತಿದ್ದೀವಿ.
ಕಳೆದ 10-12 ವರ್ಷದಿಂದ ನಾವು ಕೈಯಾರೆ ಗಣಪತಿಯನ್ನು ಸ್ವತಃ ನಾವು ತಯಾರು ಮಾಡಿ ಗಣೇಶವನ್ನು ಸ್ಥಾಪನೆ ಮಾಡ್ತಿದ್ವಿ. ವಿಜೃಂಭಣೆಯನ್ನು ಮಾಡ್ತೀವಿ.
ಹೆಂಗ ಅನಿಸ್ತಾರೆ ನಿಮ್ಗೆಲ್ಲ?
ಚೆನ್ನಾಗನ್ನುತ್ತೆ, ಬಹಳ ಸಂತೋಷ ಆಗುತ್ತೆ.
ಓಕೆ, ನಮಸ್ತೆ.
ನಮಸ್ಕಾರ.
ಈ ಒಂದು ಗಣೇಶನ ವಿಶೇಷತೆ ಬಗ್ಗೆ ನೀವೇನು ಹೇಳ್ತೀರಾ? ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಶಹಬಜಾರ್ ರಾಮ ಮಂದಿರ್ ಗಣೇಶನ ಒಂದು ವಿಶೇಷತೆ. ಸೊ ಈ ಒಂದು ವಿಶೇಷತೆ ನೋಡ್ತಾ ಇದ್ರೆ ನಿಜಕ್ಕೂ ತುಂಬಾನೇ ಖುಷಿ ಆಗ್ತಾ ಇದೆ. ಅಂದ್ರೆ ಎಲ್ಲರೂ ಯುವಕರು ಸೇರಿಕೊಂಡು ಇಷ್ಟೊಳ್ಳೆ ಗಣೇಶನ ಕೂಡಿಸಿದ್ದಾರೆ. ಪ್ರತಿ ವರ್ಷ ಕೂಡ ಕೂಡಿಸ್ತೀವಿ ಅಂತ ಖುಷಿಯಿಂದ ಹೇಳ್ತಾ ಇದ್ದಾರೆ. ಸೊ ನೀವೆಲ್ಲರ ಕಡೆಯಿಂದ ಒಂದು ಜಯಕಾರ ಬರ್ಬೋದಾ ಜೋರಾಗಿ?
ಖಂಡಿತ.
ಓಕೆ.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಮಂಗಲಮೂರ್ತಿ, ಮಂಗಲಮೂರ್ತಿ.